Hello friends, welcome back to my channel SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ಆಯೋಗದ ಅನುಮೋದನೆಗೆ ಇವತ್ತು ಯಾವ ಪಟ್ಟಿಗಳು 1:3 ಸಲ್ಲಿಕೆ ಆಗ್ಯಾವ ಅಂತ ನೋಡೋಣ. ನೀವು ಆಲ್ರೆಡಿ ನೋಡಿರ್ಬೋದು. ಸೊ ಅದರ ಫುಲ್ ಡೀಟೇಲಾಗಿ ನೋಡೋಣ, ಯಾವಾಗ ಬಿಡುಗಡೆ ಆಗುತ್ತೆ ಮತ್ತು ಗ್ರೂಪ್ ಸಿ JE ಇದೆಯಲ್ಲ ನಾನ್ HK WRDದು, ಅದು ಯಾವಾಗ ಕನ್ನಡ ರಿಸಲ್ಟು ಮತ್ತು 1:3 ಬರ್ಬೋದು ಅಂತ ಹೇಳ್ತೀನಿ. ಸೊ ವಿಡಿಯೋನ ಫುಲ್ ನೋಡಿ, ಏಕೆಂದರೆ ನಾನು ಆಲ್ರೆಡಿ 2 ವಿಡಿಯೋಸ್ ಮಾಡಿದ್ದೆ. ಒಂದು ಯಾವಾಗ ಅಂದರೆ ಅಕ್ಟೋಬರ್ 31, ಆವಾಗ HKದು 1:3 ಆಗಿತ್ತಲ್ಲ, ಸೊ ಆ ಟೈಮಲ್ಲಿ ಮಾಡಿದ್ದೆ. ಆವಾಗ ಹೇಳಿದ್ದೆ ನಾನು ಒಂದು 15-20 ಡೇಸಲ್ಲಿ ಬರ್ಬೋದಂತ, ಅದೇ ರೀತಿಯಾಗಿದೆ ಬಂದಿದೆ. ಸೊ ಆ್ಯಂಡ್ ಮತ್ತು ನವಂಬರ್ 5 ಒಂದು ವಿಡಿಯೋಸ್ ಮಾಡಿದ್ದೆ, ಅದು KPSC visit ದಿನ, ಅವತ್ತು ಹೇಳಿದ್ದೆ ಆಗುತ್ತೆ ಈ 15 ಅಥವಾ 20 ಒಳಗಡೆ ಅಂತ ಹೇಳಿದೆ, ಅದೇ ಥರ ಆಗಿದೆ. ನೋಡೋಣ, ಇಲ್ಲಿ KPSC ವೆಬ್ಸೈಟೇ ಓಪನ್ ಮಾಡಿದ್ದೀನಿ ನೋಡಿ. ಆಯೋಗದ ಅನುಮೋದನೆ ಸಲ್ಲಿಸಲಾದ ಪಟ್ಟಿಗಳಂತಿದೆ. ಸೊ ಇಲ್ಲಿ ಬಂದರೆ ನಿಮಗೆ ಪೆಂಡಿಂಗ್ ಲಿಸ್ಟ್ಗಳಿದ್ದಾವೆ ನೋಡಿ, ಬಾಕಿ ಇರೋ ಪಟ್ಟಿಗಳು ಕ್ಲಿಕ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಆಯೋಗದ ಅನುಮೋದನೆಗೆ ಸಲ್ಲಿಸಲಾದ ಪಟ್ಟಿಗಳು ಇಲ್ಲಿದೆ ನೋಡಿ, ಇವತ್ತಾಗಿರೋದು ನೋಡಿ ಫ್ರೆಂಡ್ಸ್. ಇವತ್ತು ಯಾವುದೇ ಅಂತ ನೀವು ನೋಡ್ಬೋದು ನೋಡಿ. 17/11/2025 ಇವತ್ತೇ 1:3 ಆಗಿರೋದು. ಯಾವುದಾದಂದರೆ ಕಾರ್ಖಾನೆ ಬಾಯ್ಲರ್ಗಳು ಕೈಗಾರಿಕಾ ಸುರಕ್ಷತೆ ಇಲಾಖೆಯಲ್ಲಿ ನೋಡಿ 3 ಪೋಸ್ಟ್ ಇತ್ತಲ್ಲ, ಅದು ಇವತ್ತಾಗಿದೆ. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂದರೆ ಹಿಂದುಳಿದ ವರ್ಗಗಳಿತ್ತಲ್ಲ, ಬ್ಯಾಕ್ವರ್ಡ್ ಕ್ಲಾಸ್ ಇತ್ತಲ್ಲ, 21 ಪೋಸ್ಟು, ಅದು 1:3 ಇವತ್ತೇ ಸಲ್ಲಿಕೆ ಆಗಿದೆ ಆಯೋಗದ ಅನುಮೋದನೆಗೆ. ನೆಕ್ಸ್ಟು BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ AE ಇತ್ತಲ್ಲ 92 ಪೋಸ್ಟು, ಅದನ್ನು ಇವತ್ತೇ ಸಲ್ಲಿಕೆ ಆಗಿದೆ. ನೆಕ್ಸ್ಟು ಅಂತರ್ಜಲ ನಿರ್ದೇಶನಾಲಯದಲ್ಲಿ ಭೂವಿಜ್ಞಾನಿ ಅಂತ ಐತಲ್ಲ, ಅದು 10 ಪೋಸ್ಟ್ ಇತ್ತು. ಸೊ ಅದನ್ನು 1:3 17/11/2025ರಲ್ಲಿ ಇವತ್ತೇ ಅನುಮೋದನೆಗೆ ಸಲ್ಲಿಕೆ ಆಗಿದೆ. ನೆಕ್ಸ್ಟ್ ಯಾವುದಪ್ಪ ಅಂದರೆ ಕಾರ್ಖಾನೆ ಬಾಯ್ಲರ್ಗಳು ಇನ್ನೊಂದಿದೆ ನೋಡಿ, ಇದು ನಿರ್ದೇಶಕರು ಉಳಿಕೆ ಮೂಲವೃಂದ ಅಂತಿದೆಯಲ್ಲ, ಇಲ್ಲಿ 7 ಪೋಸ್ಟ್ ಇದೆ, ಇದು ಇವತ್ತೇ ಸಲ್ಲಿಕೆ ಆಗಿದೆ. ಇದು 1:3 ಪಟ್ಟಿ. ಓಕೆನಾ, ಇವು 5 ಆಗಿರೋದು ಫ್ರೆಂಡ್ಸ್. ಇನ್ನೊಂದು ಯಾವುದು ಉಳ್ಕೊಂಡಿರೋದು ಅಂದರೆ WRD AE, WRD AE ಇತ್ತಲ್ಲ, ಸೊ ಅದು ಇನ್ನೊಂದು 2 to 3 ಡೇಸಲ್ಲಿ ಆಯೋಗದ ಅನುಮೋದನೆ ಸಲ್ಲಿಕೆ ಆಗುತ್ತೆ. ಸೊ ಅದರದ್ದೇನು ಭಯಪಡೋ ಅವಶ್ಯಕತೆ ಇಲ್ಲ. ಓಕೆನಾ. ನೆಕ್ಸ್ಟ್ ಏನಪ್ಪ ಅಂದರೆ ಇದು ಯಾವಾಗ ಬಿಡುಗಡೆ ಆಗ್ಬೋದು, ಯಾವಾಗ 1:3ನ ಪಬ್ಲಿಷ್ ಮಾಡ್ಬೋದು ಅಂದರೆ ವಿತಿನ್ ಈ ವೀಕಲ್ಲಿ ನೋಡಿ ಫ್ರೆಂಡ್ಸ್, ವಿತಿನ್ ಈ ವೀಕ್ ಫ್ರೈಡೇ ಅಂತ ಅಥವಾ ಸ್ಯಾಟರ್ಡೆ ಅಂತ ತಿಳ್ಕೊಳ್ಳಿ. ಓಕೆನಾ. ಈ ವೀಕಲ್ಲಿ ಸಬ್ಮಿಟ್ ಇದು ಪಬ್ಲಿಷ್ ಮಾಡ್ತಾರೆ, 1:3ನ ಪಬ್ಲಿಷ್ ಮಾಡ್ತಾರೆ. ಓಕೆನಾ. ನೆಕ್ಸ್ಟ್ ಯಾವುದಪ್ಪ ಅಂದರೆ ಗ್ರೂಪ್ ಸಿ ಜೆ ಇತ್ತಲ್ಲ, group C J ಇತ್ತಲ್ಲ, Non HK WRD J ಇದು. ಅದು ಈ ಮಂತ್ ಎಂಡಲ್ಲಿ ನವಂಬರ್ ಎಂಡಿಗೆ ಕನ್ನಡ ರಿಸಲ್ಟ್ ಬರ್ಬೋದು ಅಂತ ಇನ್ಫಾರ್ಮೇಷನ್ ಇದೆ, ಬರುತ್ತೆ. ನೆಕ್ಸ್ಟು 1:3 1:3 ಯಾವಾಗಂದರೆ ನೆಕ್ಸ್ಟ್ ಮಂತು ಫಸ್ಟ್ ಅಥವಾ ಸೆಕೆಂಡ್ ವೀಕ್, ನೆಕ್ಸ್ಟ್ ಅಥವಾ ಫಸ್ಟ್ ಅಥವಾ ಸೆಕೆಂಡ್ ವೀಕಲ್ಲಿ 1:3 ಬರುತ್ತೆ. ಸೊ ನೀವೇನು ಮಾಡ್ಬೇಕಂದ್ರೆ, ಯಾರು JE ಬರೆದಿದ್ದೀರಾ WRD non HKದು ಇನ್ನು 1 ಮಂತ್ ಮ್ಯಾಕ್ಸಿಮಮ್ ವೇಟ್ ಮಾಡಿ, ಇನ್ನು 1 ಮಂತು ವೇಟ್ ಮಾಡಿ. ಸೊ ಇವರು ಎಲ್ಲ ಕಾಲ್ಗೆ ನಂಬಕ್ಕೆ ಹೋಗಬೇಡ್ರಿ ನೀವು. ಯಾವುದಂದರೆ KPSC ಕಾಲ್ಗೆ ಆಲ್ಮೋಸ್ಟ್ ಸುಳ್ಳು ಹೇಳ್ತಾರೆ, ಓಕೆನಾ? ಯಾವಾಗ ಇದು ಇವತ್ತು ಕೇಳಿದರೆ, ಇದು ಫೋನ್ ಮಾಡಿದ್ದೀವಿ 1:3 ಯಾವಾಗ ಬರುತ್ತೆ ನಾನ್ HK group B ಅಂದರೆ ಅವರು ನೆಕ್ಸ್ಟ್ ಮಂತ್ ಅಂತ ಹೇಳಿದರು. ಬಟ್ ನೋಡಿದ್ರೆ ಇವತ್ತೇ ಸಲ್ಲಿಕೆ ಆಗಿದೆ. ಸೊ ಇನ್ನು 1 ಮಂತ್ ಮಾಡಿ ಪಬ್ಲಿಷ್ ಮಾಡ್ತಾರೆ? ನೋ, ಈ ವೀಕಲ್ಲೇ ಬರುತ್ತೆ. ಆದರೆ ಸುಳ್ಳು ಹೇಳ್ತಾರೆ ಅವರು. ಇವತ್ತೇ ಇನ್ನು ಬರ್ತಿದ್ರು ಗೊತ್ತಿಲ್ಲ ಅಂತ ಹೇಳಲ್ಲ ಅವರು, ನೆಕ್ಸ್ಟ್ ಮಂತ್ ಅಂತ ಹೇಳೋದು ಅಥವಾ ಈ ಮಂತ್ ಎಂಡ್ ಅಂತ ಹೇಳ್ತಾರೆ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು. ಸೊ ಇದು ನಾನ್ HK group B ನೋಡಿ ಫ್ರೆಂಡ್ಸ್, ಇದು ನಾನ್ HK group B. ಈಗ ಆಲ್ರೆಡಿ HK group B ಬಂದಿದೆ, ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಡೇಟ್ ಬಿಡಬೇಕಷ್ಟೇ. ಇದು ನಾನ್ HK group B ಇದು, ಓಕೆನಾ? ಇನ್ನೇನು ಉಳ್ಕೊಂಡಿದೆ ಅಂತ ಹೇಳಿದ್ದೀನಿ. WRDದು ಈ ವೀಕಲ್ಲಿ ಇದು 1:3 ಪಬ್ಲಿಷ್ ಆಗುತ್ತೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅದು ನೆಕ್ಸ್ಟ್ ವೀಕಲ್ಲಿ ಇದು ಬಿಡ್ಬೋದು. ಸೊ ಇನ್ನು ನಾನು ಆಲ್ರೆಡಿ 2 ವಿಡಿಯೋಸ್ ಮಾಡಿದ್ದೆ ನಿಮಗೆ, 2 ವಿಡಿಯೋಸ್ ಮಾಡಿದ್ದೆ. 2 ವಿಡಿಯೋಸಲ್ಲಿ ಒಂದು 31ಕ್ಕೆ ಮಾಡಿದ್ದೆ ಅಕ್ಟೋಬರಲ್ಲಿ, ಇನ್ನೊಂದು ನವಂಬರ್ 5ಗೆ ಮಾಡಿದ್ದೆ ನೋಡಿ, ನವಂಬರಲ್ಲಿ. ಎರಡರಲ್ಲೂ ಹೇಳಿದೆ ನಾನು, ಕಾಲು ಇದಕ್ಕೆ ನಂಬಡಿ, ವಿಸಿಟ್ ಮಾಡಿದ್ರು ನಂಬಡಿ, ಸುಳ್ಳು ಹೇಳ್ತಾರೆ. ಪ್ರಾಸೆಸ್ ನೋಡಿಕೊಂಡು ನಂಬ್ಕೊಂಡು ನಾವೇ ಗೆಸ್ ಮಾಡ್ಕೊಂಡು ಹೋಗಬೇಕು. ಸೊ ಅದ್ರ ಪ್ರಕಾರ ಹೇಳಿದ್ದೆ ನಾನು, 15ರಿಂದ 20 ಈ ಮಂತಲ್ಲಿ ನವಂಬರಲ್ಲಿ ನಾನ್ HK group B ಬರುತ್ತಂತ ಹೇಳಿದೆ. ಅದೇ ರೀತಿಯೇ ಆಗಿರೋದು, 15 ಡೇಸಲ್ಲಿ ಬಂದಿದೆ, ಓಕೆನಾ? ನೆಕ್ಸ್ಟ್ ಇನ್ನು ಇದು ಹೇಳಿದ್ದೆಪ್ಪ, ಯಾವುದಪ್ಪ ಅಂದರೆ ಜೆ ಇದು ಈ ಮಂತ್ ಎಂಡ್ ಅಥವಾ ಡಿಸೆಂಬರ್ ಅಂತ ಫಸ್ಟ್ ಹೇಳಿದ್ದೆ, ಫಸ್ಟ್ ಅಥವಾ ಸೆಕೆಂಡ್ ವೀಕು ಅದೇ ಥರ ಆಗುತ್ತೆ, ಬರುತ್ತೆ. ಸೊ ಇದೇ ಥರ ಅಪ್ಡೇಟ್ ಕೊಡ್ತಿರ್ತೀನಿ. ಸೊ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಒಂದು ಇಷ್ಟ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? Thank you friends, take care.